Hello friend, ನಮಸ್ಕಾರ, ನಾನು ನಿತಿನ್. ನೀವು ಮನೆಯಲ್ಲಿ ಇದ್ದು ಆನ್ಲೈನ್ ಇಂದ ಇನ್ವೆಸ್ಟ್ಮೆಂಟ್ ಮಾಡದೇನೆ ದುಡ್ಡನ್ನ ಗಳಿಸಬೇಕು ಅಂತ ಇದ್ರೆ ಈ ವಿಡಿಯೋ ನಿಮ್ಗೋಸ್ಕರ ಇದೆ. ಇಲ್ಲಿ ಫ್ರೆಂಡ್ಸ್ ಯಾರಿದ್ರು ಕೆಲಸನ ಮಾಡಬಹುದು, ಯಾರು ಸ್ಟೂಡೆಂಟ್ಸ್ ಇದ್ರ, ಹೌಸ್ ವೈಫ್ಸ್ ಇದ್ರ, ಫ್ರೆಶರ್ಸ್ ಇದ್ರ, ನೀವು ಎಲ್ಲರೂ ಈ ಕೆಲಸನ ಮಾಡಬಹುದು. ಇಲ್ಲಿ ಫ್ರೆಂಡ್ಸ್ ಯಾವ್ದೇ ರೀತಿ ಏಜ್ ಲಿಮಿಟ್ ಇಲ್ಲ. ಅಂದ್ರೆ ಫ್ರೆಂಡ್ಸ್ ನಿಮ್ದು ಹದಿನೆಂಟು ವರ್ಷ ಇದೆ ಅಥವಾ ನೀವು ಐವತ್ತು ವರ್ಷದವರಿದ್ರು ಕೂಡ ಈ ಕೆಲಸನ ಮಾಡಬಹುದು. ಇದು ಯಾವುದೇ ರೀತಿ ಎಕ್ಸ್ಪೀರಿಯನ್ಸ್ ಅವಶ್ಯಕತೆ ಇಲ್ಲ. ಹಾಗೂ ಫ್ರೆಂಡ್ಸ್ ಇಲ್ಲಿ ಯಾವುದೇ ರೀತಿ ಕ್ವಾಲಿಫಿಕೇಶನ್ ಅವಶ್ಯಕತೆ ಇಲ್ಲ. ಆದ್ರೆ ಫ್ರೆಂಡ್ಸ್ ನಿಮ್ದು ಟೆಂತ್ ಆಗಿರ್ಲಿ, ಏಟ್ ಆಗಿರ್ಲಿ, ಯಾರೇ ಇದ್ರು ಕೆಲಸನ ಮಾಡಬಹುದು. ಕೆಲಸ ನೋಡಿ ಫ್ರೆಂಡ್ಸ್, ಒಂದ್ ರೀತಿ ಟೈಪಿಂಗ್ ವರ್ಕ್ ಇದೆ. ಸೊ ಏನ್ ಕೆಲಸ ಇದೆ, ಹೇಗಿನ ಕೆಲಸ ಮಾಡೋದು ಅಂತ ಇದ್ರ ಬಗ್ಗೆ ನಿಮಗೆ ಮುಂದೆ ಕಂಪ್ಲೀಟ್ ಆಗಿ ಹೇಳ್ತೀನಿ. ಸೊ ನೀವು ವಿಡಿಯೋ ಪೂರ್ತಿ ನೋಡಿ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಕ್ ಹೋಗ್ಬಿಡಿ. ಇಲ್ಲಿ ಫ್ರೆಂಡ್ಸ್ ನಿಮಗೆ ಕೇವಲ ಒಂದು ನಿಮಿಷ ನೀವು ಕೆಲಸ ಮಾಡಿದ್ರೆ ನಿಮಗೆ ಐವತ್ತು ರೂಪಾಯಿ ಸಿಗುತ್ತೆ. ನೀವು ಯೋಚನೆ ಮಾಡೋದು ಫ್ರೆಂಡ್ಸ್, ಇಲ್ಲಿ ಒನ್ ಅವರ್ ವರೆಗೂ ಫ್ರೆಂಡ್ಸ್ ನೀವು ಕೆಲಸನ ಮಾಡಿದ್ರೆ ಡೈಲಿ ಎಷ್ಟೊಂದು ನೀವು ಇಲ್ಲಿಂದ ದುಡ್ಡನ್ನ ಗಳಿಸಬಹುದು ಅಂತ. ಆಲ್ರೆಡಿ ಫ್ರೆಂಡ್ಸ್ ಇಲ್ಲಿಂದ ತುಂಬಾ ಜನ ಇದ್ದಾರೆ, ತುಂಬಾ ಒಳ್ಳೆ ಅಮೌಂಟ್ ಅನ್ನ ಅರ್ನ್ ಮಾಡ್ತಿದ್ದಾರೆ. ಸೊ ನೀವು ಕೂಡ ಫ್ರೆಂಡ್ಸ್ ಅವ್ರ ತರ ದುಡ್ಡನ್ನ ಗಳಿಸಬಹುದು. ಅದಕ್ಕೋಸ್ಕರ ನಿಮ್ಗೆ ಏನ್ ಸ್ಟೆಪ್ಸ್ ಅನ್ನ ಫಾಲೋ ಮಾಡಬೇಕಾಗುತ್ತೆ, ಏನ್ ಮಾಡಬೇಕಾಗುತ್ತೆ, ಹೇಗೆ ಅಪ್ಲೈ ಮಾಡಬೇಕಾಗುತ್ತೆ ಅಂತ ಇದ್ರ ಬಗ್ಗೆ ನಾನು ಕಂಪ್ಲೀಟ್ ಆಗಿ ಮಾಹಿತಿಯನ್ನ ಕೊಟ್ಟಿದ್ದೀನಿ. ಸೊ ಹಾಗೆ ವಿಡಿಯೋ ಪೂರ್ತಿ ನೋಡಿ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಕ್ ಹೋಗ್ಬಿಡಿ. ಸೊ ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ವಿಡಿಯೋನ ಶುರು ಮಾಡೋ ಮುಂಚೆ ನೀವು ಇಲ್ಲಿ ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಗೆ ಇಲ್ಲಿ ರೆಗ್ಯುಲರ್ ಬೇಸಿಸ್ ಮೇಲೆ ಆನ್ಲೈನ್ ಮೇಕಿಂಗ್ ವಿಡಿಯೋಸ್ ಅನ್ನ ತರ್ತಾ ಇರ್ತೀನಿ, ಬೇರೆ ಬೇರೆ ಮೆಥಡ್ಸ್ ಅನ್ನ ಹೇಳ್ತಾ ಇರ್ತೀನಿ. ಹಾಗೆ ಫ್ರೆಂಡ್ಸ್ ಪಕ್ಕದಲ್ಲಿರೋ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡೋಕೆ ಮರೆಯಕ್ಕೆ ಹೋಗ್ಬಿಡಿ. ಇದರಿಂದ ಏನಾಗುತ್ತೆ, ನಾ ಯಾವಾಗ ಹೊಸ ವಿಡಿಯೋಸ್ ಅಪ್ಲೋಡ್ ಮಾಡ್ತೀನೋ ಎಲ್ಲಕ್ಕಿಂತ ಮುಂಚೆ ನೋಟಿಫಿಕೇಶನ್ ನಿಮ್ಗೆ ಕಳಿಸ್ತೀನಿ, ಎಲ್ಲಕ್ಕಿಂತ ಮುಂಚೆ ನೀವು ನನ್ನ ವಿಡಿಯೋಸ್ ಅನ್ನ ನೋಡಬಹುದು. ಸೊ ಬನ್ನಿ ಹಾಗಾದ್ರೆ ವಿಡಿಯೋನ ಶುರು ಮಾಡೋಣ. ಸೊ ಫ್ರೆಂಡ್ಸ್ ಇಲ್ಲಿ ವಿಡಿಯೋನ ಶುರು ಮಾಡೋ ಮುಂಚೆ ನಿಮ್ ಜೊತೆ ಇನ್ನೊಂದು ಪ್ಲಾಟ್ಫಾರ್ಮ್ ಅನ್ನು ಶೇರ್ ಮಾಡ್ತಿದ್ದೀನಿ, ರಿಲಿವಲ್ ಬೈ ಅನ್ ಅಕಾಡೆಮಿ ಅಂತ. ಆಲ್ರೆಡಿ ಫ್ರೆಂಡ್ಸ್ ಇದ್ರ ಬಗ್ಗೆ ನಿಮ್ ಜೊತೆ ತುಂಬಾ ಸರ್ತಿ ಮಾತಾಡಿದೀನಿ. ಇಲ್ಲಿ ಫ್ರೆಂಡ್ಸ್ ತುಂಬಾ ಜನ ತುಂಬಾ ಒಳ್ಳೆ ಜಾಬ್ಸ್ ಅನ್ನ ಪಡಿತಿದ್ದಾರೆ. ಕೇವಲ ಒಂದು ವರ್ಷದಲ್ಲಿ ಫ್ರೆಂಡ್ಸ್ ಇಲ್ಲಿ ಹನ್ನೊಂದು ನೂರು ಆಫರ್ಸ್ ಅನ್ನ ರಿಲೀಸ್ ಮಾಡಲಾಗಿದೆ. ಟೋಟಲ್ ಆಗಿ ಎಪ್ಪತ್ತೈದು ಕೋಟಿಗಿಂತ ಜಾಸ್ತಿ ವರ್ತಿರೋ ಪ್ಯಾಕೇಜ್ ಅನ್ನ ಜನ ಈ ಪ್ಲಾಟ್ಫಾರ್ಮ್ ಇಂದ ಪಡೆದಿದ್ದಾರೆ. ರೀಸೆಂಟ್ ಆಗಿ ಫ್ರೆಂಡ್ಸ್ ಇವರು ಸೋನಿಕಾ ಅಹುಜಾ ಅಂತ ಇವರು ಕೂಡ ಫ್ರೆಂಡ್ಸ್ ಫ್ರೀಯಲ್ಲಿ ಬಿಸ್ನೆಸ್ ಡೆವಲಪ್ಮೆಂಟ್ ಟೆಸ್ಟ್ ಅನ್ನ ಕೊಟ್ಟು ಟೆಸ್ಟ್ ಅನ್ನ ಕ್ಲಿಯರ್ ಮಾಡಿ ಇಲ್ಲಿಂದ ಫ್ರೆಂಡ್ಸ್ ಇವಾಗ ಇವರು ಬಿಸ್ನೆಸ್ ಡೆವಲಪ್ಮೆಂಟ್ ಎಕ್ಸಿಕ್ಯೂಟಿವ್ ಆಗಿ ಲೋಮೋಸ್ ಕಂಪನಿಯಲ್ಲಿ ವರ್ಕ್ ಮಾಡ್ತಾರೆ. ಲೋಮೋಸ್ ಅಷ್ಟಿಲ್ಲ ಫ್ರೆಂಡ್ಸ್, ಇದರಲ್ಲಿ ಪೆಪ್ಸಿಕೋ ಆಗಿರ್ಬೋದು, ಶಾಮಿ ಆಗಿರ್ಬೋದು, ಟಾಟಾ, ಈ ರೀತಿ ಟೋಟಲ್ ಆಗಿ ಎಂಟುನೂರು ಕಂಪನೀಸ್ ಫ್ರೆಂಡ್ಸ್ ಹೈರಿಂಗ್ ಅನ್ನ ನಡೆಸಿದೆ. ನೀವು ದೊಡ್ಡ ದೊಡ್ಡ ಕಂಪನೀಸ್ ಅಲ್ಲಿ ಜಾಬ್ ಅನ್ನ ಪಡಿಬಹುದು. ರೀಲೆವೆಲ್ ಅಲ್ಲಿ ಫ್ರೆಂಡ್ಸ್ ನೀವು ಟೋಟಲ್ ಆಗಿ ಹನ್ನೊಂದು ಡಿಫ್ರೆಂಟ್ ಕ್ಯಾಟಗರಿಯಲ್ಲಿ ಜಾಬ್ ಅನ್ನ ಪಡಿಬಹುದು. ಇನ್ನೊಂದು ಒಳ್ಳೆಯ ವಿಷಯ ಏನಂದ್ರೆ ಫ್ರೆಂಡ್ಸ್, ಇವಾಗ ರೀಲೆವೆಲ್ ನಿಮಗೆ ಕೋರ್ಸ್ ಗಳನ್ನ ಆಫರ್ ಮಾಡ್ತದೆ. ನೀವು ಯಾವ ಕ್ಯಾಟಗರಿಯಲ್ಲಿ ಹೋಗ್ಬೇಕು ಅನ್ಕೊಂಡಿರ್ತಾರ ಅದರ ರಿಲೇಟೆಡ್ ಫ್ರೆಂಡ್ಸ್ ನಿಮಗೆ ಇಲ್ಲಿ ಕೋರ್ಸ್ ಗಳನ್ನ ನೋಡಕ್ಕೆ ಸಿಗುತ್ತೆ. ಸೊ ನೀವು ಕೋರ್ಸ್ ಅನ್ನ ಮಾಡ್ಕೊಂಡು ಫ್ರೆಂಡ್ಸ್ ಇಲ್ಲಿಂದ ಟೆಸ್ಟ್ ಅನ್ನ ಕ್ಲಿಯರ್ ಮಾಡಿ ಜಾಬ್ ಅನ್ನ ಕೂಡ ಪಡಿಬಹುದು. ಸೊ ನೋಡಿ ಫ್ರೆಂಡ್ಸ್, ಇದಕ್ಕೋಸ್ಕರ ನಿಮ್ಗೆ ಏನ್ ಮಾಡಬೇಕಾಗುತ್ತೆ, ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ಫ್ರೀಲಿ ಹೋಗಿ ರಿಜಿಸ್ಟರ್ ಆಗಿ ಫ್ರೀಲಿ ನೀವು ಟೆಸ್ಟ್ ಅನ್ನ ಕೊಡಿ. ಟೆಸ್ಟ್ ಕೊಟ್ಟ ನಂತರ ಫ್ರೆಂಡ್ಸ್ ಇಲ್ಲಿಂದ ಜಾಬ್ ಅನ್ನ ಪಡಿಬಹುದು. ಓಕೆ, ಸೊ ಬನ್ನಿ ಇವಾಗ ನಾವು ನಮ್ದು ವಿಡಿಯೋನ ಮುಂದುವರಿಸೋಣ. ಸೊ ಮೊದಲಿಗೆ ಫ್ರೆಂಡ್ಸ್ ನಾವು ನೋಡೋಣ ನೀವು ಎಷ್ಟು ಈ ವೆಬ್ಸೈಟ್ ಇಂದ ಅರ್ನಿಂಗ್ಸ್ ಮಾಡಬಹುದು ಅಂತ. ಸೊ ಇಲ್ಲಿ ಮೊದಲಿಗೆ ಫ್ರೆಂಡ್ಸ್ ನೀವು ನೋಡ್ತಾ ಇದ್ರ, ಇಲ್ಲಿ ಫ್ರೆಂಡ್ಸ್ ಮಿನಿಮಮ್ ನೀವು ನೋಡೋದಾದ್ರೆ ಇಲ್ಲಿ ನಿಮಗೆ ಒಂದು ಮಿನಿಟ್ ನೀವು ಕೆಲಸ ಮಾಡಿದ್ರೆ ಇಲ್ಲಿ ಫ್ರೆಂಡ್ಸ್ ನಿಮಗೆ ಅರವತ್ತು ಸೆಂಟ್ ಸಿಗ್ತದೆ. ಅಂದ್ರೆ ಫ್ರೆಂಡ್ಸ್ ನಿಮಗೆ ಐವತ್ತು ರೂಪಾಯಿ ಸಿಗ್ತದೆ. ಓಕೆ, ಅದೇ ರೀತಿ ಫ್ರೆಂಡ್ಸ್ ನೀವು ನೋಡಿದ್ರೆ ಎವರೇಜ್ ಅರ್ನಿಂಗ್ ಏನಿದೆಲ್ಲ ಫ್ರೆಂಡ್ಸ್ ಈ ವೆಬ್ಸೈಟ್ ಅಲ್ಲಿ ನೂರ ಐವತ್ತು ಡಾಲರ್ ಇದೆ. ಅಂದ್ರೆ ಫ್ರೆಂಡ್ಸ್ ಇಲ್ಲಿ ಹನ್ನೊಂದರಿಂದ ಹನ್ನೆರಡು ಸಾವಿರ ಎವರೇಜ್ ಅರ್ನಿಂಗ್ಸ್ ಅನ್ನ ಇಲ್ಲಿಂದ ಜನ ಮಾಡ್ತಿದ್ದಾರೆ. ನೀವು ಟಾಪ್ ಅರ್ನಿಂಗ್ ನೋಡಬೇಕು ಅಂತಂದ್ರೆ ಇಲ್ಲಿ ನೋಡ್ತಾರ ಒಂದು ಸಾವಿರದ ಎರಡ್ನೂರ ಹದಿನೈದು ಡಾಲರ್. ಅಂದ್ರೆ ಫ್ರೆಂಡ್ಸ್ ಇಲ್ಲಿ ಟಾಪ್ ಅರ್ನಿಂಗ್ ನೋಡಿದ್ರೆ ಒಂದು ಲಕ್ಷವರೆಗೂ ಫ್ರೆಂಡ್ಸ್ ಈ ವೆಬ್ಸೈಟ್ ಇಂದ ಜನ ಗಳಿಸ್ತಾ ಇದ್ದಾರೆ. ಸೊ ಇವಾಗ ನಾನು ನಿಮ್ಗೆ ಹೇಳ್ತಿದ್ದೀನಿ ಈ ವೆಬ್ಸೈಟ್ ಯಾವುದು, ನೀವು ಹೇಗೆ ಇಲ್ಲಿ ಅರ್ನಿಂಗ್ಸ್ ಅನ್ನ ಮಾಡೋದು ಈ ರೀತಿ ಅಂತ. ಸೊ ಮೊದಲಿಗೆ ಫ್ರೆಂಡ್ಸ್ ನೀವೇನು ಮಾಡಿ, ಗೂಗಲ್ ಬನ್ನಿ. ಗೂಗಲ್ ಬಂದು ಗೋ ಟ್ರಾನ್ಸ್ಕ್ರಿಪ್ಟ್ ಅಂತ ಟೈಪ್ ಮಾಡಿ. ಓಕೆ, ಸೊ ಇಲ್ಲಿಂದ ಫ್ರೆಂಡ್ಸ್ ನೋಡಿದ್ರ ಇದು ನಿಮ್ಮ ಮುಂದೆ ವೆಬ್ಸೈಟ್ ಬರುತ್ತೆ. ಸಿಂಪ್ಲಿ ಫ್ರೆಂಡ್ಸ್ ನೀವೇನು ಮಾಡಿ ಇದರ ಮೇಲೆ ಬಂದು ಕ್ಲಿಕ್ ಮಾಡಿ. ಓಕೆ ಫ್ರೆಂಡ್ಸ್, ನೋಡ್ತಾರ ಇವಾಗ ನಮ್ಮ ಮುಂದೆ ವೆಬ್ಸೈಟ್ ಓಪನ್ ಆಗಿದೆ. ಹಂಡ್ರೆಡ್ ಪರ್ಸೆಂಟ್ ಜೆನ್ಯೂನ್ ಹಾಗೂ ಹಂಡ್ರೆಡ್ ಪರ್ಸೆಂಟ್ ಲೆಜಿಟ್ ಆಗಿರುವಂಥ ವೆಬ್ಸೈಟ್ ಇದೆ. ಸೊ ಇಲ್ಲಿ ನೀವು ಬಂದು ಬೇಕಾದ್ರೆ ಇದ್ರ ರಿವ್ಯೂಸ್ ಅನ್ನು ಕೂಡ ನೋಡಬಹುದು ಫ್ರೆಂಡ್ಸ್. ಇಲ್ಲಿ ಟ್ರಸ್ಟ್ ಪೈಲಟ್ ಅಲ್ಲಿ ನೋಡ್ತಾರ ಇದಕ್ಕೆ ಫೋರ್ ಪಾಯಿಂಟ್ ಫೈವ್ ರಿವ್ಯೂಸ್ ಅನ್ನ ಸಿಕ್ಕಿದೆ, ರೈಟ್? ಸೊ ಇಲ್ಲಿಂದ ಫ್ರೆಂಡ್ಸ್ ಇವಾಗ ನಿಮಗೆ ಕನ್ಫರ್ಮ್ ಆಗಿದೆ ಇದು ಜೆನ್ಯೂನ್ ವೆಬ್ಸೈಟ್ ಇದೆ ಅಂತ. ಸೊ ಇದರಲ್ಲಿ ಫ್ರೆಂಡ್ಸ್ ನೀವು ಹೇಗೆ ವರ್ಕ್ ಮಾಡಬೇಕಾಗುತ್ತೆ ಅಂತ ಹೇಳ್ತಾ ಇದೀನಿ. ಅದಕ್ಕೂ ಮುಂಚೆ ಇಲ್ಲಿ ಫ್ರೆಂಡ್ಸ್ ನಿಮಗೆ ಏನು ಕೆಲಸ ಮಾಡಬೇಕಾಗುತ್ತೆ ಅಂತ ಹೇಳ್ತಾ ಇದೀನಿ. ಸೊ ನಿಮ್ಗೆ ಯಾವಾಗಲೇ ಹೇಳಿದಾಗೆ ಇದರಲ್ಲಿ ಫ್ರೆಂಡ್ಸ್ ನಿಮಗೆ ಬೇಸಿಕ್ಲಿ ಏನು ಮಾಡಬೇಕಾಗುತ್ತೆ, ಟ್ರಾನ್ಸ್ಕ್ರಿಪ್ಷನ್ ಕೆಲಸನ ಮಾಡಬೇಕಾಗುತ್ತೆ. ಇಲ್ಲಿ ನೀವು ಟೋಟಲ್ ಆಗಿ ನೋಡೋದಾದ್ರೆ ಇಲ್ಲಿ ನೋಡ್ತಾರ ನಾಲ್ಕು ನಿಮಗೆ ವರ್ಕ್ ನೋಡೋಕೆ ಸಿಗುತ್ತೆ. ಫಸ್ಟ್ ಫ್ರೆಂಡ್ಸ್ ಇಲ್ಲಿ ನೋಡ್ತಾರ ಟ್ರಾನ್ಸ್ಕ್ರಿಪ್ಷನ್ ವರ್ಕ್ ಇದೆ. ನೆಕ್ಸ್ಟ್ ಫ್ರೆಂಡ್ಸ್ ಇಲ್ಲಿ ನೋಡ್ತಾರ ಕ್ಯಾಪ್ಷನ್ ವರ್ಕ್ ಇದೆ. ನೆಕ್ಸ್ಟ್ ಇಲ್ಲಿ ಟ್ರಾನ್ಸ್ಲೇಷನ್ ವರ್ಕ್ ಇದೆ ಹಾಗೂ ಇಲ್ಲಿ ಫಾರಿನ್ ಸಬ್ ಟೈಟಲ್ ವರ್ಕ್ ನಿಮಗೆ ಮಾಡಬೇಕಾಗುತ್ತೆ. ಬಟ್ ಇಲ್ಲಿ ಫ್ರೆಂಡ್ಸ್ ಇವತ್ತು ನಾನು ನಿಮಗೆ ಕೇವಲ ಟ್ರಾನ್ಸ್ಕ್ರಿಪ್ಷನ್ ಕೆಲಸ ಹೇಗೆ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಓಕೆ, ಸೊ ಇದಕ್ಕೋಸ್ಕರ ಫ್ರೆಂಡ್ಸ್ ನಿಮಗೆ ಏನು ಮಾಡಬೇಕಾಗುತ್ತೆ, ಮೊದಲಿಗೆ ಈ ವೆಬ್ಸೈಟ್ ಅಲ್ಲಿ ಬಂದ ತಕ್ಷಣ ಕೆಳಗಡೆ ಬನ್ನಿ ಫ್ರೆಂಡ್ಸ್, ಲಾಸ್ಟ್ ಅಲ್ಲಿ ನೀವು ಸ್ಕ್ರೋಲ್ ಮಾಡಿ. ಕೆಳಗಡೆ ಸ್ಕ್ರೋಲ್ ಮಾಡಿದಾದ ನಂತರ ಇಲ್ಲಿ ನಿಮಗೆ ಒಂದು ಆಪ್ಷನ್ ನೋಡೋಕೆ ಸಿಗುತ್ತೆ, ಜಾಯಿನ್ ಆಸ್ ಅ ಟ್ರಾನ್ಸ್ಕ್ರೈಬರ್ ಅಂತ. ಸೊ ಇದರ ಮೇಲೆ ಬಂದು ಫ್ರೆಂಡ್ಸ್ ನೀವು ಕ್ಲಿಕ್ ಮಾಡಿ. ಇದರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಫ್ರೆಂಡ್ಸ್ ನೋಡ್ತಾ ಇರೋ ನಿಮ್ಮ ಮುಂದೆ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲೇನಂತ ಕೊಟ್ಟಿದ್ರೆ transcription job available world wide ಇದೆ. ವರ್ಲ್ಡ್ ವೈಡ್ ಫ್ರೆಂಡ್ಸ್ ನೀವು ಕೆಲಸನ ಮಾಡಬಹುದು, ಯಾವುದೇ ಲೊಕೇಶನ್ ಇದ್ರೂ ಕೂಡ ನೀವು ಕೆಲಸನ ಮಾಡಬಹುದು. ಸೊ ಇವಾಗ ಫ್ರೆಂಡ್ಸ್ ಇದ್ರಲ್ಲಿ ನಿಮಗೆ ಬೇಸಿಕಲಿ ಏನು ಕೆಲಸ ಮಾಡಬೇಕಾಗುತ್ತೆ ಅಂತ ಹೇಳ್ತಾ ಇದೀನಿ. ಇದರಲ್ಲಿ ಫ್ರೆಂಡ್ಸ್ ನಿಮ್ಗೆ ಏನು ಮಾಡ್ಲಾಗುತ್ತೆ, ಒಂದು ಆಡಿಯೋ ಫೈಲ್ ಅಥವಾ ಒಂದು ವಿಡಿಯೋ ಫೈಲ್ನ ಕೊಡ್ಲಾಗುತ್ತೆ. ನಿಮ್ಗೆ ಏನು ಮಾಡಬೇಕಾಗುತ್ತೆ, ಸಿಂಪ್ಲಿ ಅದನ್ನ ಕೇಳಿ ಟೈಪ್ ಮಾಡಬೇಕಾಗುತ್ತೆ. ಇಷ್ಟೇ ನಿಮ್ಮ ಕೆಲಸ. ಫಾರ್ ಎಕ್ಸಾಂಪಲ್ ಇವಾಗ ನಿಮ್ಗೆ ಹೇಳೋದಾದ್ರೆ ಇವಾಗ ನಾನು ಮಾತಾಡ್ತೀನಿ ಅಂತ ಅನ್ಕೊಳ್ಳಿ, ಹಾಯ್ I am Nitin ಅಂತ ಹೇಳ್ತೀನಿ. ಸೊ ನಿಮ್ಗೆ ಏನು ಮಾಡಬೇಕಾಗುತ್ತೆ, ಸಿಂಪ್ಲಿ ಅದನ್ನ ಹಾಯ್ I am Nitin ಅಂತ ಟೈಪ್ ಮಾಡಿ ಸೆಂಡ್ ಮಾಡಬೇಕಾಗುತ್ತೆ. ಸೊ ಇಷ್ಟು ಕೆಲಸ ಮಾಡೋಕ್ಕೆ ಫ್ರೆಂಡ್ಸ್ ನಿಮಗೆ ಇಲ್ಲಿ ಐವತ್ತು ರೂಪಾಯಿ ಸಿಗ್ತದೆ ಒಂದು ಮಿನಿಟ್ ಕೆಲಸಕ್ಕೆ ಫ್ರೆಂಡ್ಸ್. ಓಕೆ, ನೀವು ಯೋಚನೆ ಮಾಡಿ ಹತ್ತು ನಿಮಿಷ ನೀವು ಕೆಲಸ ಮಾಡಿದ್ರೆ ಎಷ್ಟರಿಂದ ನೀವು ದುಡ್ಡನ್ನು ಗಳಿಸ್ಬೋದು ಅಂತ. ಓಕೆ, ಸೊ ಇಲ್ಲಿ ನೀವು ಕೆಳಗಡೆ ಬಂದು ನೋಡೋದಾದ್ರೆ ಇಲ್ಲಿ ನೋಡ್ತಾರ ಫ್ರೆಂಡ್ಸ್ ನಿಮಗೆ ಅಪ್ ಟು ಸಿಕ್ಸ್ಟಿ ಸೆಂಟ್ಸ್ ಕೊಡ್ತಾರೆ ಪರ್ ಆಡಿಯೋ ವಿಡಿಯೋ ಮಿನಿಟ್ ಅಂತಿದೆ. ಓಕೆ, ಸೊ ಇಲ್ಲಿ ನೋಡ್ತಾ ಇರ್ಬೋದು ಒಂದು ಮಿನಿಟ್ ಕೆಲಸಕ್ಕೆ ಫ್ರೆಂಡ್ಸ್ ನಿಮಗೆ ಇಲ್ಲಿ ಅರವತ್ತು ಸೆಂಟ್ಸ್ ಸಿಗ್ತದೆ, ಅಂದ್ರೆ ಐವತ್ತು ರೂಪಾಯಿ ನಿಮಗೆ ಇಲ್ಲಿ ಸಿಗ್ತದೆ. ಅದೇ ಫ್ರೆಂಡ್ಸ್ ಇಲ್ಲಿ ನೋಡ್ತಾ ಇರ್ಬೋದು ಎವರೇಜ್ ನಿಮಗೆ ಯಾವಾಗ ಹೇಳಿದೀನಿ, ನೀವು ಚೆನ್ನಾಗಿ ಇದ್ರ ಮೇಲೆ ವರ್ಕ್ ಮಾಡಿದ್ರೆ ಫ್ರೆಂಡ್ಸ್ ಇಲ್ಲಿಂದ ಒಂದು ಲಕ್ಷವರೆಗೂ ದುಡ್ಡನ್ನ ಗಳಿಸಬಹುದು. ಸೊ ಇವಾಗ ಯಾವ ರೀತಿ ನೀವು ಕೆಲಸ ಮಾಡೋದು, ಇದಕ್ಕೋಸ್ಕರ ನಿಮ್ಗೆ ಏನೆಲ್ಲ ಸ್ಟೆಪ್ಸ್ ಫಾಲೋ ಮಾಡಬೇಕಾಗುತ್ತೆ ಅಂತ ಹೇಳ್ತಿದ್ದೀನಿ. ಸೊ ಹಾಗಾಗಿ ವಿಡಿಯೋ ಪೂರ್ತಿ ನೋಡಿ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡಿ. ನೀವು ಸ್ಕಿಪ್ ಮಾಡಿ ನೋಡ್ತೀರಾ ಫ್ರೆಂಡ್ಸ್, ಆನಂತರ ನಿಮಗೆ ಅರ್ಥ ಆಗೋದಿಲ್ಲ. ಸೊ ಬೆಟರ್ ಏನಂದ್ರೆ ಒನ್ ಟೈಮಲ್ಲಿ ವಿಡಿಯೋ ನೋಡ್ತಾ ಇರ್ತಾರ, ಪೂರ್ತಿಯಾಗಿ ನೋಡಿ. ಸೊ ಸ್ಕಿಪ್ ಸ್ಕಿಪ್ ಮಾಡಿ ನೋಡೋಕೆ ಹೋಗ್ಬೇಡಿ. ಓಕೆ, ಸೊ ಇವಾಗ ನಿಮಗೆ ಅರ್ಥ ಆಗಿದೆ ಕೆಲಸ ನಿಮಗೆ ಏನು ಮಾಡಬೇಕಾಗುತ್ತೆ ಅಂತ. ಸೊ ಇಲ್ಲಿ ಫ್ರೆಂಡ್ಸ್ ನಿಮ್ಗೆ ಏನು ಮಾಡಬೇಕಾಗುತ್ತೆ, ಅಪ್ಲೈ ಮಾಡಬೇಕಾಗುತ್ತೆ. ಸಿಂಪ್ಲಿ ಬಂದು ಇಲ್ಲಿ ಅಪ್ಲೈ ನಾವು ಅಂತ ಆಪ್ಷನ್ ಇದೆಯಲ್ಲ, ಇದ್ರ ಮೇಲೆ ಬಂದು ಕ್ಲಿಕ್ ಮಾಡಿ. ಇಲ್ಲಿ ಫ್ರೆಂಡ್ಸ್ ನೀವು ಇಂಗ್ಲೀಷ್ ಅಂತ ಸೆಲೆಕ್ಟ್ ಮಾಡಿ. ಓಕೆ, ಸೊ ನೋಡ್ತಾರ ಫ್ರೆಂಡ್ಸ್ ಇಲ್ಲಿಂದ ಮೊದಲಿಗೆ ನಿಮ್ದು ಅಕೌಂಟನ್ನು ಕ್ರಿಯೇಟ್ ಮಾಡಬೇಕಾಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಫ್ರೀ ಇದೆ, ಇಲ್ಲಿ ಯಾವುದೇ ರೀತಿ ಫ್ರೆಂಡ್ಸ್ ನಿಮಗೆ ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ. ಸೊ ಇಲ್ಲಿ ಫ್ರೆಂಡ್ಸ್ ನಿಮಗೆ ಎರಡು ರೀತಿ ಮೆಥಡ್ ಇದೆ. ಫಸ್ಟ್ ನೀವೇನು ಮಾಡೋದು ಅಂದ್ರೆ ನಿಮ್ದು ಇಮೇಲ್ ಐಡಿ ಕೊಡಿ ಹಾಗೂ ಪಾಸ್ವರ್ಡ್ ಅನ್ನು ಕೊಟ್ಟು ಇಲ್ಲಿ ನಿಮ್ದು ಅಕೌಂಟನ್ನು ಕ್ರಿಯೇಟ್ ಮಾಡಿ. ಓಕೆ, ಸೊ ಇವಾಗ ಫ್ರೆಂಡ್ಸ್ ಅಲ್ಲಿ ಇಮೇಲ್ ಐಡಿನ ಕೊಡ್ತಾ ಇದೀನಿ ಹಾಗೂ ನಿಮಗೆ ಪಾಸ್ವರ್ಡ್ ಕೊಡಬೇಕಾಗುತ್ತೆ. ಇಮೇಲ್ ಐಡಿಯಲ್ಲಿ ಇರುವಂಥ ಪಾಸ್ವರ್ಡ್ ಅನ್ನು ಕೊಡೋಕೆ ಹೋಗ್ಬಿಡಿ, ಒಂದು ಹೊಸ ಪಾಸ್ವರ್ಡ್ ಅನ್ನ ಕ್ರಿಯೇಟ್ ಮಾಡಿ. ಓಕೆ, ಸೊ ಮೊದಲಿಗೆ ಫ್ರೆಂಡ್ಸ್ ಅಲ್ಲಿ ಇಮೇಲ್ ಐಡಿನ ಕೊಡ್ತಾ ಇದೀನಿ. ನೆಕ್ಸ್ಟ್ ಫ್ರೆಂಡ್ಸ್ ಅಲ್ಲಿ ಒಂದು ಪಾಸ್ವರ್ಡ್ ಅನ್ನ ಕ್ರಿಯೇಟ್ ಮಾಡ್ತಾ ಇದೀನಿ. ಓಕೆ, ಇಷ್ಟಾದ ನಂತರ ಫ್ರೆಂಡ್ಸ್ ಸಿಂಪ್ಲಿ ಏನ್ ಮಾಡಿ ಸೈನ್ ಅಪ್ ಮೇಲೆ ಕ್ಲಿಕ್ ಮಾಡಿ. ಓಕೆ, ಸೊ ನೋಡ್ತಾರ ಫ್ರೆಂಡ್ಸ್ ಇಲ್ಲಿ ನಿಮಗೆ ಮೊದಲಿಗೆ ಅಪ್ಲೈ ಫಾರ್ ಟ್ರಾನ್ಸ್ಕ್ರಿಪ್ಷನ್ ಪೊಸಿಷನ್ಗೋಸ್ಕರ ಇಲ್ಲಿ ನಿಮಗೆ ಒಂದು ಟೆಸ್ಟ್ ಅನ್ನ ಕೊಡಬೇಕಾಗುತ್ತೆ. ಸೊ ಟೋಟಲ್ ಆಗಿ ಫ್ರೆಂಡ್ಸ್ ಇಲ್ಲಿ ನೋಡ್ತಾರ ನಿಮಗೆ ಇಲ್ಲಿ ಹತ್ತು ಕ್ವಶನ್ಸ್ ಅನ್ನ ಕೊಡ್ಲಾಗುತ್ತೆ. ಸೊ ಈ ಹತ್ತು ಕ್ವಶನ್ಸ್ಗೆ ನೀವು ಕರೆಕ್ಟ್ ಆಗಿ ಆನ್ಸರ್ ಮಾಡಬೇಕಾಗುತ್ತೆ. ಬೇಸಿಕ್ ಗ್ರಾಮರ್ ಟೆಸ್ಟ್ ಅನ್ನ ತಗೋತಿದ್ದಾರೆ. ಓಕೆ, ಸೊ ಇವಾಗ ಫ್ರೆಂಡ್ಸ್ ನಿಮ್ಗೆ ಏನ್ ಮಾಡಬೇಕಾಗುತ್ತೆ, ಈ ಗ್ರಾಮರ್ ಟೆಸ್ಟ್ ನ ಕ್ಲಿಯರ್ ಮಾಡಬೇಕಾಗುತ್ತೆ. ಅದಕ್ಕೂ ಮುಂಚೆ ಫ್ರೆಂಡ್ಸ್ ಇಲ್ಲಿ ನೋಡ್ತಾರ, ನೀವು ಯಾವುದೇ ರೀತಿ ಇಲ್ಲಿ ಟೆಸ್ಟ್ ಕೊಡೋಕ್ಕಿಂತ ಮುಂಚೆ ಇಲ್ಲಿ ನಿಮಗೆ ಗೈಡ್ಲೈನ್ಸ್ ಅಂತ ನೋಡೋಕೆ ಸಿಗುತ್ತೆ. ಈ ಗೈಡ್ಲೈನ್ಸ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿಂದ ಫ್ರೆಂಡ್ಸ್ ಅವರು ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ರೆ ನಿಮಗೆ ಏನೆಲ್ಲ ಕೆಲಸ ಮಾಡಬೇಕಾಗುತ್ತೆ, ಏನು ಮಾಡಬಾರ್ದಾಗುತ್ತೆ ಅಂತ ಇಲ್ಲಿ ಕಂಪ್ಲೀಟ್ ಇವರು ಮೆನ್ಷನ್ ಮಾಡಿದ್ದಾರೆ. ಸೊ ಮೊದಲಿಗೆ ನೋಡ್ತಾರ ಫ್ರೆಂಡ್ಸ್ ಇಲ್ಲಿ ಇನ್ಸ್ಟ್ರಕ್ಷನ್ಸ್ ಅಲ್ಲಿ ನೋಡಿ, every time a client upload a file you will be receive an email ಅಂತಿದೆ. ಯಾವಾಗ ಇಲ್ಲಿ ಕ್ಲೈಂಟ್ಸ್ ಕೆಲಸ ಅಪ್ಲೋಡ್ ಮಾಡ್ತಾರಲ್ಲ ಅವಾಗ ಫ್ರೆಂಡ್ಸ್ ನಿಮಗೆ ಇಮೇಲ್ ಮಾಡಲಾಗುತ್ತೆ, ಈ ರೀತಿ ಕೆಲಸ ಇದೆ, ನೀವು ಕೆಲಸ ಮಾಡಿ ಅಂತ. ಓಕೆ, ಸೊ ಇಲ್ಲಿ ನೋಡ್ತಾ ಇರ್ಬೋದು. ನೆಕ್ಸ್ಟ್ ನೋಡ್ತಾರ ಫ್ರೆಂಡ್ಸ್ ಇಲ್ಲಿ after your transcription is uploaded you will see your current earning on the status page ಅಂತ ಇದೆ. ಓಕೆ, ಸೊ ಇಲ್ಲಿ ಕಂಪ್ಲೀಟ್ ಆಗಿ ಫ್ರೆಂಡ್ಸ್ ಅವರು ಇನ್ಸ್ಟ್ರಕ್ಷನ್ಸ್ ಅನ್ನ ಕೊಟ್ಟಿದ್ದಾರೆ. ನೀವು ಯಾವಾಗ ಕೆಲಸನ ಮಾಡಿ ಫೈಲ್ ಅಪ್ಲೋಡ್ ಮಾಡ್ತೀರಾ, ನಿಮ್ದು ಅರ್ನಿಂಗ್ಸ್ ಇಲ್ಲಿ ನಿಮಗೆ ಸ್ಟೇಟಸ್ ಪೇಜ್ ಅಲ್ಲಿ ಡಿಸ್ಪ್ಲೇ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಓಕೆ, ನೆಕ್ಸ್ಟ್ ನೋಡ್ತಾರ ಫ್ರೆಂಡ್ಸ್ ಇಲ್ಲಿ payments are made every weekend on Friday ಅಂತಿದೆ. ಇಲ್ಲಿ ಫ್ರೆಂಡ್ಸ್ ನೀವು ಪ್ರತಿ ವಾರ ಶುಕ್ರವಾರ ದಿನ ನೀವು ಇಲ್ಲಿಂದ ಪೇಮೆಂಟ್ ಅನ್ನ ಕಲೆಕ್ಟ್ ಮಾಡಬಹುದು ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿ ಫ್ರೆಂಡ್ಸ್ ನಿಮಗೆ ಕಂಪ್ಲೀಟ್ ಇನ್ಸ್ಟ್ರಕ್ಷನ್ಸ್ ಅನ್ನ ಕೊಟ್ಟಿದ್ದಾರೆ. ನೆಕ್ಸ್ಟ್ ಫ್ರೆಂಡ್ಸ್ ನಿಮಗೆ ಟ್ರಾನ್ಸ್ಕ್ರಿಪ್ಷನ್ ಕೆಲಸ ಯಾವ ರೀತಿ ಮಾಡಬೇಕಾಗುತ್ತೆ ಇಲ್ಲಿ ಕಂಪ್ಲೀಟ್ ಆಗಿ ಫ್ರೆಂಡ್ಸ್ ಇವರು ನಿಮಗೆ ಗೈಡ್ಲೈನ್ಸ್ ಅನ್ನ ಕೊಟ್ಟಿದ್ದಾರೆ. ಡೆಫಿನೆಟ್ಲಿ ಫ್ರೆಂಡ್ಸ್ ಇದನ್ನು ಬಂದು ನೋಡಿ, ಅವಾಗ ಮಾತ್ರ ನಿಮಗೆ ಇಲ್ಲಿ ಅರ್ನಿಂಗ್ಸ್ ಅನ್ನ ಮಾಡೋಕ್ಕೆ ಸಾಧ್ಯ. ಓಕೆ, ನೀವು ಸಿಂಪ್ಲಿ ಫ್ರೆಂಡ್ಸ್ ಇಲ್ಲಿ ಆಡಿಯೋ ಫೈಲ್ ಟ್ರಾನ್ಸ್ಕ್ರಿಪ್ಷನ್ ಕೆಲಸ ಅಂದ ತಕ್ಷಣ ನೀವು ಒಂದು ಆಡಿಯೋ ಫೈಲ್ ಕೊಟ್ಟಿರ್ತಾರೆ, ನೀವು ಅದನ್ನು ಕೇಳಿ ಸಿಂಪ್ಲಿ ಟೈಪ್ ಮಾಡೋದಿಲ್ಲ, ಟೈಪ್ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದನ್ನೇ ಫ್ರೆಂಡ್ಸ್ ಇಲ್ಲಿ ಇವರು ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದರೆ. ಸೊ ಇಲ್ಲಿ ಬಂದು ನೀವು ಇದನ್ನ ನೋಡಬಹುದು. ಓಕೆ, ಸೊ ಇವಾಗ ಫ್ರೆಂಡ್ಸ್ ನಾನು ಮತ್ತೆ ಇಲ್ಲಿಂದ ಬ್ಯಾಕ್ ಹೋಗ್ತಾ ಇದ್ದೀನಿ. ಸೊ ಇವಾಗ ಫ್ರೆಂಡ್ಸ್ ಇಲ್ಲಿ ನಾನು ಟೆಸ್ಟ್ ಅನ್ನ ಕ್ಲಿಯರ್ ಮಾಡ್ತಾ ಇದ್ದೀನಿ. ಸೊ ಯಾರಿಗಿಲ್ಲಿ ಟೆಸ್ಟ್ ಕ್ಲಿಯರ್ ಮಾಡೋಕ್ಕೆ ಸ್ವಲ್ಪ ಡಿಫಿಕಲ್ಟ್ ಆಗ್ತಿದೆ, ನಿಮಗೋಸ್ಕರ ಫ್ರೆಂಡ್ಸ್ ನಾನು ಹೆಲ್ಪ್ ಮಾಡ್ತೀನಿ. ಇವಾಗ ಫ್ರೆಂಡ್ಸ್ ನಿಮಗೆ ಆನ್ಸರ್ ನೋಡಬೇಕು ಅಂತಂದ್ರೆ ನಾನು ಟೆಲಿಗ್ರಾಮ್ ಚಾನಲ್ ಹೋಗಿ ನಾನು ಅಲ್ಲಿ ಮೆನ್ಷನ್ ಮಾಡಿರ್ತೀನಂತೆ. ಸೊ ಇಲ್ಲಿ ಇನ್ನೊಂದು ಮಾತು ಜ್ಞಾಪಕದಲ್ಲಿ ಇಟ್ಕೊಳ್ಳಿ ಫ್ರೆಂಡ್ಸ್, ಇಲ್ಲಿ ಡೈಲಿ ಏನಿದೆಲ್ಲ ಕ್ವಶನ್ಸ್ ಚೇಂಜ್ ಆಗ್ತಾ ಇರುತ್ತೆ. ಡೈಲಿ ನಿಮಗೆ ಇದೆ ಸೇಮ್ ಕ್ವಶನ್ಸ್ ಇರೋದಿಲ್ಲ, ಡೈಲಿ ಬೇರೆ ಬೇರೆ ಕ್ವಶನ್ಸ್ ಬರ್ತಾ ಇರುತ್ತೆ. ಸೊ ಅದನ್ನ ನೀವು ಫ್ರೆಂಡ್ಸ್ ನೀವು ಹೇಗೆ ನೋಡೋದು, ಹೇಗೆ ನೀವು ಟೆಸ್ಟ್ ಕ್ಲಿಯರ್ ಮಾಡೋದು ಅಂತ ಕೂಡ ಹೇಳಿದ್ದೀನಿ. ಸೊ ಟೆಲಿಗ್ರಾಮ್ ಅಲ್ಲಿ ಡೆಫಿನೆಟ್ಲಿ ಹೋಗಿ ನೋಡಿ. ಓಕೆ, ಸೊ ಇವಾಗ ಫ್ರೆಂಡ್ಸ್ ನಾವು ಇದಕ್ಕೆ ಆನ್ಸರ್ ಮಾಡೋಣ. ಸೊ ಇಲ್ಲಿಗೆ ಫ್ರೆಂಡ್ಸ್ ನಾನು ಆನ್ಸರ್ನ ಕೊಟ್ಟಿದ್ದೀನಿ. ಸೊ ನೆಕ್ಸ್ಟ್ ಇಲ್ಲಿ ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡೋಣ, ನೋಡೋಣ ಇದು ಸರಿಯಾಗಿದೆಯೋ ಇಲ್ವೋ ಅಂತ. ಸೊ ಇಲ್ಲಿ ನಾನು ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡ್ತಿದ್ದೀನಿ. ಓಕೆ, ಸೊ ನೋಡಿ ಫ್ರೆಂಡ್ಸ್ ಇಲ್ಲಿ ನಮ್ದು ಆನ್ಸರ್ಸ್ ಎಲ್ಲ ಕರೆಕ್ಟ್ ಆಗಿದೆ. ಸೊ ಹಾಗಾಗಿ ಇವಾಗ ನಾವು ಸೆಕೆಂಡ್ ಸ್ಟೆಪ್ಗೆ ಬಂದಿದ್ದೀವಿ. ಇಲ್ಲಿ ಫ್ರೆಂಡ್ಸ್ ನಿಮಗೆ ಒಂದು ಆಡಿಯೋ ಫೈಲ್ ಕೊಟ್ಟಿದ್ದಾರೆ. ಸೊ ನೋಡ್ತಾರ ಫ್ರೆಂಡ್ಸ್, ಇದು ನಿಮ್ದೊಂದು ಆಡಿಯೋ ಫೈಲ್ ಇದೆ. ನಿಮ್ಗೇನು ಮಾಡಬೇಕಾಗುತ್ತೆ, ಇದನ್ನ ಕೇಳಿ ಸಿಂಪ್ಲಿ ಫ್ರೆಂಡ್ಸ್ ಇಲ್ಲಿ ಟೈಪ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಫ್ರೆಂಡ್ಸ್ ಮತ್ತೆ ಹೇಳ್ತಾ ನಿಮಗೆ ಇಲ್ಲಿ ನೀವು ಯಾವುದೊಂದು ಆಡಿಯೋ ಫೈಲ್ ಅನ್ನ ಟೈಪ್ ಮಾಡೋಕ್ಕಿಂತ ಮುಂಚೆ ಅದರ ಗೈಡ್ಲೈನ್ಸ್ ಅನ್ನು ನೀವು ಡೆಫಿನೆಟ್ಲಿ ಫಾಲೋ ಮಾಡಿ. ಸೊ ಇಲ್ಲಿ ನೀವು ಮೊದಲಿಗೆ ಇದು ಆಡಿಯೋ ಫೈಲ್ ಅನ್ನ ಕೇಳ್ಕೊಳ್ಳಿ. ಸೊ ಮೊದಲಿಗೆ ನಾನು ವಾಲ್ಯೂಮ್ ಅನ್ನು ಸ್ವಲ್ಪ ಜಾಸ್ತಿ ಮಾಡ್ತಿದ್ದೀನಿ.
This audio is used for the transcriber test at.
Okay, so ಈ ರೀತಿ ಫ್ರೆಂಡ್ಸ್ ನಿಮಗೆ ಆಡಿಯೋ ಫೈಲ್ ಕೊಡಲಾಗುತ್ತೆ ಅಥವಾ ನಿಮಗೆ ವಿಡಿಯೋ ಫೈಲ್ ಕೊಡಲಾಗುತ್ತೆ. ನೀವು ಸಿಂಪ್ಲಿ ಅದನ್ನ ಕೇಳಿ ಟೈಪ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಫ್ರೆಂಡ್ಸ್ ನೀವು ಟ್ರಾನ್ಸ್ಕ್ರಿಪ್ಷನ್ ಕೆಲಸ ಮಾಡೋಕ್ಕೋಸ್ಕರ ನಿಮ್ಮ ಹತ್ರ ಒಂದು ಹೆಡ್ಫೋನ್ ಇದ್ರೆ ತುಂಬಾನೇ ಒಳ್ಳೆ ವಿಷಯ, ಯಾಕಂದ್ರೆ ನೀವು ಇನ್ನೂ ಕ್ಲಿಯರ್ ಆಗಿ ಆಡಿಯೋಸ್ ಅನ್ನ ಕೇಳಬಹುದು. ಓಕೆ, ಸೊ ನಿಮ್ಮ ಹತ್ರ ಹೆಡ್ಫೋನ್ ಅನ್ನ ಯೂಸ್ ಮಾಡ್ಕೊಳ್ಳಿ. ಹೆಡ್ಫೋನ್ ಅನ್ನ ಯೂಸ್ ಮಾಡಿದ ನಂತರ ಇದನ್ನ ಪ್ಲೇ ಮಾಡಿ ಪ್ಲೇ ಮಾಡಿ ಇಲ್ಲಿ ನೀವು ಟೈಪ್ ಮಾಡ್ಬೋದು. ಇಲ್ಲಿ ಫ್ರೆಂಡ್ಸ್ ಇವಾಗ ನಿಮಗೆ ಒಂದು ಟ್ರಿಕ್ ಅನ್ನು ಹೇಳ್ತಾ ಇದ್ದೀನಿ. I don't know friends ಇದು ಹೇಳಬೇಕು ಇಲ್ವೋ ಅಂತ ನನಗೆ ಗೊತ್ತಿಲ್ಲ, ಬಟ್ ಆದರೂ ಕೂಡ ನಾನು ರಿಸ್ಕ್ ತೊಗೊಂಡು ನಿಮಗೆ ಒಂದು ಟಿಪ್ಪನ್ನು ಹೇಳ್ತಾ ಇದ್ದೀನಿ. ಅದೇನಂದ್ರೆ ನೀವು ಮೊದಲಿಗೆ ಏನು ಮಾಡಿ ಫ್ರೆಂಡ್ಸ್ ಇಲ್ಲಿ ಬಂದು ರೈಟ್ ಕ್ಲಿಕ್ ಮಾಡಿ. ಓಕೆ, ಸೊ ಇಲ್ಲಿಂದ ನೀವು ಡೌನ್ಲೋಡ್ ಅಂತ ನಿಮಗೆ ಒಂದು ಆಪ್ಷನ್ ಇದೆಯಲ್ಲ, ಇದನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಓಕೆ, ಸೊ ಇಲ್ಲಿಗೆ ಫ್ರೆಂಡ್ಸ್ ನಾನು ಇವಾಗ ಅದನ್ನು ಡೌನ್ಲೋಡ್ ಮಾಡ್ಕೋತಿದ್ದೀನಿ. ನೆಕ್ಸ್ಟ್ ಫ್ರೆಂಡ್ಸ್ ನೀವೇನು ಮಾಡಿ ಅಂತಂದರೆ ಇಲ್ಲಿ ನಿಮಗೊಂದು ಸಾಫ್ಟ್ವೇರ್ ಬಗ್ಗೆ ಹೇಳ್ತಾ ಇದ್ದೀನಿ. ಅದು ಯಾವುದಂದ್ರೆ ಓಕೆ, ಸೊ ಇಲ್ಲಿ ನೋಡ್ತಾರೆ ಫ್ರೆಂಡ್ಸ್ ಇವಾಗ ನಾನು ಸಾಫ್ಟ್ವೇರ್ನ ಓಪನ್ ಮಾಡಿದ್ದೀನಿ. ಇದೊಂದು ವೆಬ್ಸೈಟ್ ಇದೆ, ಆಕ್ಚುಲಿ ಆನ್ಲೈನ್ ಸಾಫ್ಟ್ವೇರ್ ಅಂತ ಹೇಳ್ಬೋದು. ಇಲ್ಲಿ ನೋಡ್ತಾರ ಇದರ ಹೆಸರು ಬಂದ್ಬಿಟ್ಟು ಆಟರ್ ಡಾಟ್ ಎ ಐ ಅಂತ. ಓಕೆ, ಸೊ ಇದನ್ನು ಸಿಂಪ್ಲಿ ಫ್ರೆಂಡ್ಸ್ ನೀವು ಟೈಪ್ ಮಾಡಿ ಗೂಗಲಲ್ಲಿ ಬಂದು ಇದು ನಿಮ್ಮ ಮುಂದೆ ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿಂದ ಫ್ರೆಂಡ್ಸ್ ನೀವು ಮೊದಲಿಗೆ ಲಾಗಿನ್ ಹಾಕೊಳ್ಳಿ, ಅಂದರೆ ಇಲ್ಲಿ ನೀವು ಸೈನ್ ಅಪ್ ಆಗಿ. ಸಿಂಪಲ್ ಇದೆ ಫ್ರೆಂಡ್ಸ್ ಸೈನ್ ಅಪ್ ಪ್ರೊಸೆಸ್. ನಿಮ್ಗೆ ಜಸ್ಟ್ ಇಮೇಲ್ ಐಡಿ ಕೊಡಿ, ಇಲ್ಲಿಂದ ನೀವು ಸೈನ್ ಅಪ್ ಆಗ್ತೀರಾ. ಓಕೆ, ಸೊ ಇವಾಗ ಫ್ರೆಂಡ್ಸ್ ಇಲ್ಲಿ ನೋಡ್ತಾರ ಇದೇನು ಕೆಲಸ ಮಾಡ್ತಂದ್ರೆ ನಿಮ್ದೇನು ಆಡಿಯೋ ಫೈಲ್ ನೀವು ಏನಾಗಲೇ ಡೌನ್ಲೋಡ್ ಮಾಡ್ಕೊಂಡಿದ್ರಲ್ಲ ಅದನ್ನ ಫ್ರೆಂಡ್ಸ್ ಇದು ಆಲ್ರೆಡಿ ಟೈಪ್ ಮಾಡಿ ನಿಮಗೆ ಕೊಟ್ಬಿಡುತ್ತೆ. ಓಕೆ, ಅದು ಯಾವ ರೀತಿ ಅಂತಂದ್ರೆ ಇಲ್ಲಿ ನೋಡ್ತಾರ ಇಂಪೋರ್ಟ್ ಅಂತ ನಿಮಗೆ ಒಂದು ಆಪ್ಷನ್ ನೋಡೋಕೆ ಸಿಗುತ್ತೆ ನೋಡಿ ಇಲ್ಲಿ, ಇದ್ರ ಮೇಲೆ ಬಂದು ಕ್ಲಿಕ್ ಮಾಡಿ. ಇಲ್ಲಿಂದ ಫ್ರೆಂಡ್ಸ್ ಇವಾಗ ನಾವು ಏನು ಡೌನ್ಲೋಡ್ ಮಾಡ್ಕೊಂಡಿದ್ವಲ್ಲ ಫೈಲ್, ಆಡಿಯೋ ಫೈಲ್, ಅದನ್ನು ಇದರಲ್ಲಿ ಅಪ್ಲೋಡ್ ಮಾಡೋಣ. ಸೊ ಸಿಂಪ್ಲಿ ನಾನು ಬ್ರೌಸ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಇಲ್ಲಿಂದ ನಾನು ಡೌನ್ಲೋಡ್ಸ್ ಅಲ್ಲಿ ಹೋಗ್ತಾ ಇದ್ದೀನಿ. ಸೊ ನೋಡ್ತಾರ ಫ್ರೆಂಡ್ಸ್, ಇದು ನಮ್ಮದು ಆಡಿಯೋ ಫೈಲ್ ಇದೆ, ನಾನು ಇದನ್ನ ಓಪನ್ ಅಂತಿದ್ದೀನಿ. ಓಕೆ, ಸೊ ನೋಡ್ತಾರ ಫ್ರೆಂಡ್ಸ್, ಇದು ಇಲ್ಲಿಗೆ ಅಪ್ಲೋಡ್ ಆಗ್ತದೆ. ಓಕೆ, ಸೊ ಡನ್ ಫ್ರೆಂಡ್ಸ್, ಇಲ್ಲಿಗೆ ಇದು ಅಪ್ಲೋಡ್ ಆಗಿದೆ. ನೆಕ್ಸ್ಟ್ ಫ್ರೆಂಡ್ಸ್ ಸಿಂಪ್ಲಿ ಏನು ಮಾಡಿ, ಗೋ ಟು ಟ್ರಾನ್ಸ್ಕ್ರಿಪ್ಟ್ ಅಂತ ಅಲ್ಲಿ ಆಪ್ಷನ್ ಸಿಗುತ್ತೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಓಕೆ, ಸೊ ನೆಕ್ಸ್ಟ್ ಫ್ರೆಂಡ್ಸ್ ಇಲ್ಲಿ ನೋಟಿಫೈ ಮೀ not now ಅಂತ ಇದೆ. ಸೊ ಇವಾಗ ಫ್ರೆಂಡ್ಸ್ ನಾನು ಸಿಂಪ್ಲಿ ಏನು ಮಾಡ್ತಿದ್ದೀನಿ, ನಾಟ್ ನಾವು ಮೇಲೆ ಕ್ಲಿಕ್ ಮಾಡ್ತಿದ್ದೀನಿ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಿಮ್ದೇನು ಆಡಿಯೋ ಇರುತ್ತಲ್ಲ ಅದು ಎಲ್ಲ ಇಲ್ಲಿ ಟೈಪ್ ಆಗಿ ಬರುತ್ತೆ. ಓಕೆ, ಸೊ ನೋಡಿ ಫ್ರೆಂಡ್ಸ್, ನಿಮಗೆ ಫ್ರಮ್ the scratch type ಮಾಡುವಂಥ ಅವಶ್ಯಕತೆ ಇಲ್ಲ, ರೈಟ್? ಓಕೆ, ಸೊ ನೋಡ್ತಾರ ಫ್ರೆಂಡ್ಸ್, ಇಲ್ಲಿಗೆ ಇವಾಗ ನಮ್ದು ಫೈಲ್ನೆಲ್ಲ ಕಂಪ್ಲೀಟ್ ಆಗಿ ಟ್ರಾನ್ಸ್ಕ್ರೈಬ್ ಆಗಿ ಬಂದಿದೆ. ಓಕೆ, ಸೊ ಇಲ್ಲಿ ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ ನೀವು ಇಲ್ಲಿ ಏನೂ ವರ್ಕ್ ಆಗ್ತಾ ಇಲ್ಲ ಅಂತ ಪದೇ ಪದೇ ರಿಫ್ರೆಶ್ ಮಾಡ್ತಾ ಕೂತ್ಕೊಳ್ಳೋಕೆ ಹೋಗ್ಬಿಡಿ. ಒಂದು ಎರಡು ನಿಮಿಷ ಕೊಡಿ, ಎರಡು ನಿಮಿಷ ನಂತರ ಇದು ಆಟೋಮೆಟಿಕ್ ಆಗಿ ಕಂಪ್ಲೀಟ್ ಆಗಿ ಈ ರೀತಿ ಟ್ರಾನ್ಸ್ಕ್ರೈಬ್ ಆಗಿ ಬರುತ್ತೆ. ಸೊ ನೋಡಿ ಫ್ರೆಂಡ್ಸ್, ಈ ವೆಬ್ಸೈಟ್ದು ಏನು ಪ್ಲಸ್ ಪಾಯಿಂಟ್ ಅಂದರೆ ನಿಮಗೆ ಇಲ್ಲಿ ಟೈಪ್ ಮಾಡುವಂಥ ಅವಶ್ಯಕತೆ ಬೀಳಿಲ್ಲ, ಇದೆಲ್ಲ ಆಟೋಮೆಟಿಕ್ ಆಗಿ ಫ್ರೆಂಡ್ಸ್ ನಿಮಗೆ ಟೈಪ್ ಮಾಡಿ ಕೊಟ್ಟಿದೆ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಾನು ಇದನ್ನ ಪ್ಲೇ ಮಾಡಿ ತೋರಿಸ್ತಿದ್ದೀನಿ ನೋಡಿ. ಇಲ್ಲಿ ನೋಡ್ತಾರ ನಮಗೆ ಕೆಳಗಡೆ ಪ್ಲೇ ಆಪ್ಷನ್ ಇದೆ. ಸೊ ಸಿಂಪ್ಲಿ ಫ್ರೆಂಡ್ಸ್ ಅದ್ರ ಮೇಲೆ ಪ್ಲೇ ಮಾಡ್ತಿದ್ದೀನಿ.
This audio is used for the transcriber test on GoTranscript.
Okay, so ನೋಡಿದ್ರಲ್ಲ ಫ್ರೆಂಡ್ಸ್, ಇಲ್ಲಿ ಇದೇನು ಪ್ಲಸ್ ಪಾಯಿಂಟ್ ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಇಲ್ಲಿ ಇದು ವರ್ಡ್ ಯಾವ ರೀತಿ ಹೇಳ್ತಾ ಹೋಗುತ್ತಲ್ಲ ಆ ರೀತಿ ಫ್ರೆಂಡ್ಸ್ ಆ ವರ್ಡ್ ಇಲ್ಲಿ ಹೈಲೈಟ್ ಆಗ್ತಾ ಹೋಗುತ್ತೆ. ಸೊ ಇದರಿಂದ ಫ್ರೆಂಡ್ಸ್ ನಿಮಗೆ ಇಲ್ಲಿ ಎಡಿಟ್ ಮಾಡೋಕೆ ಇನ್ನೂ ಈಸಿ ಆಗುತ್ತೆ. ನಿಮ್ಗೆ ಎಲ್ಲಾದ್ರೂ ಏನಾದರೂ ಚೇಂಜಸ್ ಮಾಡಬೇಕು, ಎಲ್ಲಾದ್ರೂ ಇಲ್ಲಿ ಮಿಸ್ಟೇಕ್ ಆಗಿದೆ ಅಂತಂದ್ರೆ ನೀವು ಇದನ್ನ ಎಡಿಟ್ ಮಾಡಬಹುದು. ಓಕೆ, ಇದು ನಿಮಗೆ ಈಸಿ ಆಗುತ್ತೆ. ನೆಕ್ಸ್ಟ್ ಫ್ರೆಂಡ್ಸ್ ಇವಾಗ ನಾವೇನ್ ಮಾಡೋಣ, ಇದೆಲ್ಲ ಇಲ್ಲಿಂದ ಕಂಪ್ಲೀಟ್ ಆಗಿ ಕಾಪಿ ಮಾಡ್ಕೊಂಡ್ಬಿಡೋಣ. ಓಕೆ, ಸೊ ಇಲ್ಲಿಂದ ಫ್ರೆಂಡ್ಸ್ ನಾನು ಏನು ಮಾಡ್ತಿದ್ದೀನಿ, ಎಲ್ಲ ಕಾಪಿ ಮಾಡ್ಕೊತೀನಿ. ಸೊ ನೋಡ್ತಾರೆ ಫ್ರೆಂಡ್ಸ್, ಇಲ್ಲಿವರೆಗೂ ನಾನು ಒನ್ ಸೆಕೆಂಡ್, ಸೊ ಇಲ್ಲಿವರೆಗೂ ಫ್ರೆಂಡ್ಸ್ ನಾನು ಮಾಡಿದ್ದೀನಿ, ಇದನ್ನ ಕಾಪಿ ಅಂತ ಇದ್ದೀನಿ ಇಲ್ಲಿದೆ. ಓಕೆ, ಸೊ ಇಲ್ಲಿ ನೋಡ್ತಾರೆ ನಾನು ಇಲ್ಲಿಂದ ಕಾಪಿ ಮಾಡ್ಕೊಂಡೆ. ಸೊ ಇಲ್ಲ ಫ್ರೆಂಡ್ಸ್ ಕಾಪಿ ಮಾಡ್ಕೊಂಡ ನಂತರ ನಾನು ಏನು ಮಾಡ್ತೀನಿ, ಗೂಗಲ್ ಡಾಕ್ಸ್ ಓಪನ್ ಮಾಡ್ತಾ ಇದೀನಿ. ಗೂಗಲ್ ಡಾಕ್ಸ್ ಅಲ್ಲಿ ಫ್ರೆಂಡ್ಸ್ ಇದನ್ನ ಪೇಸ್ಟ್ ಮಾಡ್ತಾ ಇದ್ದೀನಿ. ಡಾಕ್ಸ್ ಅಲ್ಲಿ ಹೋಗ್ತಾ ಇದೀನಿ. ನಿಮ್ಮ ಹತ್ರ ಎಕ್ಸೆಲ್ಸ್ ಇದ್ರೆ, ಎಕ್ಸೆಲ್ I mean word ಇದ್ರೆ ನೀವು ವರ್ಡ್ ಅಲ್ಲಿ ಇದನ್ನ ಕಾಪಿ ಮಾಡ್ಕೋಬಹುದು. ಸೊ ಇವಾಗ ಫ್ರೆಂಡ್ಸ್ ನಾನು ಮ್ಯಾಕ್ ಯೂಸ್ ಮಾಡ್ತಾ ಇದೀನಿ. ಸೊ ನನ್ನ ಹತ್ರ ವರ್ಡ್ ಇಲ್ಲ. ಸೊ ಹಾಗಾಗಿ ನಾನು ಏನು ಮಾಡ್ತೀನಿ, ಇದರಲ್ಲಿ ಇದೆಲ್ಲ ಪೇಸ್ಟ್ ಮಾಡ್ತಾ ಇದೀನಿ. ಓಕೆ, ಸೊ ಸಿಂಪ್ಲಿ ಫ್ರೆಂಡ್ಸ್ ನೋಡ್ತಾ ಇರ್ತೀನಿ, ಅದನ್ನ ಪೇಸ್ಟ್ ಮಾಡ್ತೀನಿ. ಸೊ ಎಲ್ಲೆಲ್ಲಿ ಫ್ರೆಂಡ್ಸ್ ನಿಮಗೆ ಚೇಂಜಸ್ ಮಾಡ್ಬೇಕು ಅನ್ಸುತ್ತೆ, ಎಲ್ಲೆಲ್ಲಿ ಪ್ರಾಬ್ಲಮ್ ಇದೆಲ್ಲ ಇಲ್ಲಿ ನೋಡ್ತಾ ಇರ್ಬೋದು, ನೀವು ಇದನ್ನ ಚೇಂಜಸ್ ಮಾಡ್ಬೋದು. ಸೊ ಇಲ್ಲಿ ನೋಡ್ತಾರ ಫ್ರೆಂಡ್ಸ್, ಇದು ಎಲ್ಲೆಲ್ಲಿ ನಿಮಗೆ ಚೇಂಜಸ್ ಮಾಡ್ಬೇಕು ಅನ್ಸುತ್ತಲ್ಲ, ಇಲ್ಲಿ ನೋಡ್ತಾರ ಬಿಟ್ವೀನ್ ಅಂತ ಇದೆ. ಈ ರೀತಿ ಫ್ರೆಂಡ್ಸ್ ನಿಮಗೆ ಕೆಲವೊಂದಿಷ್ಟು ಚೇಂಜಸ್ ಮಾಡಬೇಕಾಗುತ್ತೆ, ನೀವು ಅದನ್ನ ಚೇಂಜಸ್ ಮಾಡ್ತಾ ಹೋಗಿ. ಓಕೆ, ಸೊ ಇಲ್ಲಿ ನೋಡ್ತಾರ the the ಅಂತ ಎರಡು ಸಲ ಬಂದಿದೆ. ಓಕೆ, ಸೊ ನೀವು ಒಂದ್ಸಲ ಇದನ್ನ ಚೇಂಜ್ ಮಾಡಿ. ಓಕೆ, ಸೊ ಎಲ್ಲೆಲ್ಲಿ ಚೇಂಜಸ್ ಇದೆಯಲ್ಲ ಫ್ರೆಂಡ್ಸ್, ನಾನು ಅಲ್ಲಿ ಚೇಂಜಸ್ ಮಾಡಿದ್ದೀನಿ. ಚೇಂಜಸ್ ಮಾಡಿದ ನಂತರ ಸಿಂಪ್ಲಿ ಫ್ರೆಂಡ್ಸ್ ಏನು ಮಾಡ್ತೀನಿ, ಇದನ್ನ ಇವಾಗ ಇಲ್ಲಿಂದ ಇಷ್ಟು ಕಾಪಿ ಮಾಡ್ಕೋತೀನಿ. ಇದನ್ನ ಕಾಪಿ ಮಾಡೋಣ. ಸೊ ಸಿಂಪ್ಲಿ ಫ್ರೆಂಡ್ಸ್ ಇಲ್ಲಿಂದ ಇದನ್ನ ಕಾಪಿ ಮಾಡ್ತಾ ಇದೀನಿ. ಓಕೆ, ಸೊ ನೋಡಿ ಫ್ರೆಂಡ್ಸ್, ನಾನು ಇಲ್ಲಿಗೆ ಬಂದು ಇದನ್ನ ಪೇಸ್ಟ್ ಮಾಡಿದ್ದೀನಿ. ಓಕೆ, ನೆಕ್ಸ್ಟ್ ಫ್ರೆಂಡ್ಸ್ ಇವಾಗ ನಿಮ್ಗೆ ಏನು ಮಾಡಬೇಕಾಗುತ್ತೆ, ಸಿಂಪ್ಲಿ ಬಂದು ಸೆಂಡ್ it for review ಅಂತ ಆಪ್ಷನ್ ಇದೆಲ್ಲ, ಇದ್ರ ಮೇಲೆ ಬಂದು ಕ್ಲಿಕ್ ಮಾಡಿ. ಬಟ್ ಇಲ್ಲಿ ಫ್ರೆಂಡ್ಸ್ ಒಂದು ಮಾತು ಜ್ಞಾಪಕದಲ್ಲಿ ಇಟ್ಕೊಳ್ಳಿ, ನಾನು ಇದೇನಿದೆಯಲ್ಲ ಫ್ರೆಂಡ್ಸ್ ಈ ಕೆಲಸ ನಾನು ಗೈಡ್ಲೈನ್ಸ್ ಪ್ರಕಾರ ಮಾಡಿಲ್ಲ, ನಿಮಗೆ ಗೈಡ್ಲೈನ್ಸ್ ಪ್ರಕಾರ ಮಾಡಬೇಕಾಗುತ್ತೆ. ಓಕೆ, ಸೊ ಗೈಡ್ಲೈನ್ಸ್ ಪ್ರಕಾರ ಮಾಡಿ. ಇಷ್ಟಾದ ನಂತರ ಫ್ರೆಂಡ್ಸ್ ಸಿಂಪ್ಲಿ ಇವಾಗ ನಾನೇನು ಮಾಡ್ತಿದ್ದೀನಿ, ಸೆಂಡ್ it for review ಮೇಲೆ ಕ್ಲಿಕ್ ಮಾಡ್ತಿದ್ದೀನಿ. ಓಕೆ ಓಕೆ ನೋಡಿ ಇಲ್ಲಿ ಅಂತ ಬಂದಿದೆ, thanks for applying, reviewing process can take up to thirty days ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಫ್ರೆಂಡ್ಸ್ ನಿಮಗೆ ಮೂವತ್ತು ದಿನ ಬೇಕಾಗುತ್ತೆ ಇವರಿಗೆ ನಿಮ್ಮ ಟೆಸ್ಟನ್ನು ರಿವ್ಯೂ ಮಾಡೋಕ್ಕೋಸ್ಕರ ಅಂತ ಹೇಳ್ತಿದ್ದಾರೆ. ಯಾಕಂದ್ರೆ ನೋಡಿ ಆಬ್ವಿಯಸ್ಲಿ ಇಡೀ ವರ್ಲ್ಡ್ ವೈಡ್ ಫ್ರೆಂಡ್ಸ್ ಇಲ್ಲಿ ಜನ ಅಪ್ಲೈ ಮಾಡ್ತಿರ್ತಾರೆ. ಸೊ ಅವ್ರು ಎಲ್ಲರದ್ದು ಟೆಸ್ಟನ್ನು ಇವರಿಗೆ ರಿವ್ಯೂ ಮಾಡೋಕ್ಕೆ ಒಬ್ವಿಯಸ್ಲಿ ಸ್ವಲ್ಪ ಟೈಮ್ ಆದರೂ ಬೇಕಾಗುತ್ತೆ. ಸೊ ಇಲ್ಲಿ ಫ್ರೆಂಡ್ಸ್ ನಿಮಗೆ ಮೂವತ್ತು ದಿನದವರೆಗೂ ವೇಟ್ ಮಾಡಬೇಕಾಗುತ್ತೆ. ಮೂವತ್ತು ದಿನ ಆದ ನಂತರ ನೀವು ಇಲ್ಲಿ ಸರಿಯಾಗಿ ಪ್ರಾಪರಾಗಿ ಅವ್ರ ಗೈಡ್ಲೈನ್ಸನ್ನು ಫಾಲೋ ಮಾಡಿಕೊಂಡು ಟೆಸ್ಟನ್ನು ಕೊಟ್ಟಿದ್ರೆ, ಸರಿಯಾಗಿ ಆನ್ಸರ್ ಮಾಡಿದ್ರೆ ನಿಮಗೆ ಇಮೇಲ್ ಮುಖಾಂತರ ತಿಳಿಸಲಾಗುತ್ತೆ, ನಿಮಗೆ ಇಮೇಲ್ ಬರುತ್ತೆ. ಸೊ ನೀವು ಇಲ್ಲಿ ಕೊಟ್ಟಿರುವಂಥ ಇಮೇಲ್ ಐಡಿಗೆ ನಿಮಗೆ ಮೇಲ್ ಬರುತ್ತೆ. ಆನಂತರ ಫ್ರೆಂಡ್ಸ್ ನಿಮಗೆ ಇಲ್ಲಿಂದ ಪ್ರಾಜೆಕ್ಟ್ಸನ್ನು ನೀವು ಸ್ಟಾರ್ಟ್ ಮಾಡ್ಬೋದು. ಇನ್ನೊಂದು ಪ್ಲಸ್ ಪಾಯಿಂಟ್ ಏನು ಗೊತ್ತಾ ಫ್ರೆಂಡ್ಸ್, ಈ ವೆಬ್ಸೈಟ್ದು ನಿಮಗೆ ಯಾವ ಪ್ರಾಜೆಕ್ಟ್ ಬೇಕು ನೀವು ಅದನ್ನು ಸೆಲೆಕ್ಟ್ ಮಾಡ್ಬೋದು. ಸಪೋಸ್ ಅನ್ಕೊಳ್ಳಿ ಫ್ರೆಂಡ್ಸ್, ಇಲ್ಲಿ ಹಲವಾರು ನಿಮಗೆ ಪ್ರಾಜೆಕ್ಟ್ಸ್ ಇರುತ್ತೆ, ಅಂದರೆ ಹಲವಾರು ಆಡಿಯೋ ಫೈಲ್ಸ್, ವಿಡಿಯೋ ಫೈಲ್ಸ್ ಇರುತ್ತೆ. ನೀವೇ ಅದನ್ನು ಸೆಲೆಕ್ಟ್ ಮಾಡ್ಬೋದು. ನಿಮಗೆ ಯಾವ್ದು ಚೆನ್ನಾಗಿ ಅನ್ಸುತ್ತೆ, ಯಾವುದು ಚೆನ್ನಾಗಿ ಕೇಳಿಸ್ತಾ ಇರುತ್ತಲ್ಲ ಸೌಂಡು, ನೀವು ಆ ಪರ್ಟಿಕ್ಯುಲರ್ ಫೈಲನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ಅದರ ಮೇಲೆ ನೀವು ವರ್ಕ್ ಮಾಡ್ಬೋದು. ಸೊ ಇಲ್ಲಿ ಯಾರು ನಿಮಗೆ ಪರ್ಟಿಕ್ಯುಲರ್ ಆಗಿ ಇದೇ ಫೈಲನ್ನು ನೀವು ವರ್ಕ್ ಮಾಡಿ ಅಂತ ಯಾರು ಹೇಳೋದಿಲ್ಲ. ಸೊ ಇದೊಂದು ಪ್ಲಸ್ ಪಾಯಿಂಟ್ ಇದೆ. ಸೊ ಫ್ರೆಂಡ್ಸ್ ಡೆಫಿನೆಟ್ಲಿ ಗೈಡ್ಲೈನ್ಸನ್ನು ಫಾಲೋ ಮಾಡಿ. ಮತ್ತೆ ಹೇಳ್ತಿದ್ದೀನಿ ನೋಡಿ, ನಿಮಗೆ ಆನ್ಲೈನ್ದ ಅರ್ನ್ ಮಾಡಬೇಕು ಅಥವಾ ಯಾವುದೇ ರೀತಿ ನೀವು ಅರ್ನ್ ಮಾಡಬೇಕು ಅಂದರೆ ನಿಮ್ಮ ಹತ್ರ ಒಂದಲ್ಲ ಒಂದು ರೀತಿ ಸ್ಕಿಲ್ಸ್ ಇರಬೇಕಾಗುತ್ತೆ. ಸೊ ಇಲ್ಲಿ ಯಾರಿಗೆ ಬೇಸಿಕ್ ಇಂಗ್ಲೀಷ್ ಬರುತ್ತೆ, ಸೊ ನೀವು ಇದಕ್ಕೆ ಅಪ್ಲೈ ಮಾಡ್ಬೋದು. ಇಲ್ಲಿ ಯಾವುದೇ ರೀತಿ ಏಜ್ ಲಿಮಿಟ್ ಇಲ್ಲ. ನೀವು ಈ ಒಂದು ಐವತ್ತು ವರ್ಷದ ಇದ್ರೂ ಕೂಡ ಫ್ರೆಂಡ್ಸ್ ನಿಮಗೆ ಅಪ್ಲೈ ಮಾಡ್ಬೋದು. ಹದಿನೆಂಟು ವರ್ಷ ಹದಿನಾರು ವರ್ಷ ಇದ್ರೂ ಕೂಡ ಫ್ರೆಂಡ್ಸ್ ನಿಮಗೆ ಅಪ್ಲೈ ಮಾಡ್ಬೋದು. ಯಾವುದೇ ರೀತಿ ಏಜ್ ಲಿಮಿಟ್ ಇಲ್ಲ. ಇಲ್ಲಿ ನಿಮಗೆ ಡಿಗ್ರಿನೇ ಬೇಕಂತೇನಿಲ್ಲ. ನೀವು ಯಾರೇ ಆಗಿರ್ಬೋದು, ಟೆಂತ್ ಆಗಿರ್ಬೋದು, ಏಯ್ತ್ ಆಗಿರ್ಬೋದು, ಸೆವೆಂತ್ ಆಗಿರ್ಬೋದು, ಯಾರಿಗೆ ಸ್ವಲ್ಪ ಬೇಸಿಕ್ ಇಂಗ್ಲೀಷ್ ಬರುತ್ತೆ ಡೆಫಿನೆಟ್ಲಿ ಫ್ರೆಂಡ್ಸ್ ನೀವು ಕೆಲಸನ ಮಾಡ್ಬೋದು. ಸೊ ಇವಾಗ ಫ್ರೆಂಡ್ಸ್ ಪೇಮೆಂಟ್ ನಿಮಗೆ ಯಾವ ರೀತಿ ಸಿಗುತ್ತೆ ಅಂತ ಇದೀನಿ. ಪೇಮೆಂಟ್ಗೋಸ್ಕರ ಫ್ರೆಂಡ್ಸ್ ನಿಮ್ಮ ಹತ್ರ ಪೇಪಲ್ ಅಕೌಂಟ್ ಇರಬೇಕಾಗುತ್ತೆ. ಸೊ ಪೇಪಲ್ ಅಕೌಂಟ್ ಯಾರ ಹತ್ರ ಇಲ್ಲ, ನೀವು ಪೇಪಲ್ ಅಕೌಂಟನ್ನು ಕ್ರಿಯೇಟ್ ಮಾಡ್ಕೊಳ್ಳಿ. ಫ್ರೀಯಲ್ಲಿದೆ ಫ್ರೆಂಡ್ಸ್, ಎರಡು ನಿಮಿಷದಲ್ಲಿ ನಿಮ್ಮ ಪೇಪಲ್ ಅಕೌಂಟ್ ಕ್ರಿಯೇಟ್ ಆಗುತ್ತೆ. ಇದೊಂದು ಪೇಮೆಂಟ್ ಗೇಟ್ವೇ ಇದೆ. ಅಂದರೆ ಫ್ರೆಂಡ್ಸ್ ನಿಮಗೆ ಫಾರಿನ್ ಕರೆನ್ಸಿಯಿಂದ ನಮ್ಗೆ ಇಂಡಿಯನ್ ಕರೆನ್ಸಿಗೆ ದುಡ್ಡು ಬೇಕು ಅಂತಂದರೆ ನಿಮಗೆ ಒಂದು ಪೇಮೆಂಟ್ ಗೇಟ್ವೇನ ಯೂಸ್ ಮಾಡಬೇಕಾಗುತ್ತೆ. ಸೊ ಪೇಪಾಲ್ ಏನಿಲ್ಲ ಫ್ರೆಂಡ್ಸ್ ಬೆಸ್ಟ್ ಹಾಗೂ ಸೇಫ್ ಪೇಮೆಂಟ್ ಗೇಟ್ವೇ ಇದೆ. ಸೊ ಪೇಪಾಲ್ ನಿಮ್ದು ಅಕೌಂಟನ್ನು ಕ್ರಿಯೇಟ್ ಮಾಡ್ಕೊಳ್ಳಿ, ಫ್ರೀಯಲ್ಲಿದೆ, ಯಾವುದೇ ರೀತಿ ನಿಮಗೆ ಚಾರ್ಜಸ್ ಅನ್ನು ಕೊಡೋ ಅವಶ್ಯಕತೆ ಇಲ್ಲ. ಇದರಲ್ಲಿ ಫ್ರೆಂಡ್ಸ್ ನಿಮ್ಮ ಅಕೌಂಟನ್ನು ಕ್ರಿಯೇಟ್ ಮಾಡ್ಕೊಳ್ಳಿ. ಇದು ಅಕೌಂಟ್ ಕ್ರಿಯೇಟ್ ಆದ ನಂತರ ನಿಮ್ದೇನು ದುಡ್ಡು ಇರುತ್ತಲ್ಲ ಫ್ರೆಂಡ್ಸ್, ನೀವು ಡೈರೆಕ್ಟಾಗಿ ನಿಮ್ಮ ಪೇಪಾಲ್ ಅಕೌಂಟಲ್ಲಿ ಬರುತ್ತೆ. ಪೇಪಾಲ್ ಅಕೌಂಟಿಂದ ನೀವು ಡೈರೆಕ್ಟಾಗಿ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ದುಡ್ಡು ಟ್ರಾನ್ಸ್ಫರ್ ಆಗುತ್ತೆ ಆಟೋಮೆಟಿಕ್ ಆಗಿ, ನಿಮ್ಗೇನು ಮಾಡುವಂಥ ಅವಶ್ಯಕತೆ ಇಲ್ಲ. ಓಕೆ, ಸೊ ಇದನ್ನ ಫ್ರೆಂಡ್ಸ್ ನೀವು ಕ್ರಿಯೇಟ್ ಮಾಡ್ಕೊಳ್ಳಿ. ನಿಮಗೆ ಗೊತ್ತಿರಲಿಲ್ಲ ಯಾವ ರೀತಿ ಕ್ರಿಯೇಟ್ ಮಾಡ್ತಾರೆ ಅಂದರೆ ಸಿಂಪ್ಲಿ ಯೂಟ್ಯೂಬಲ್ಲಿ ಹೋಗಿ ಯೂಟ್ಯೂಬಲ್ಲಿ ಹೋಗಿ how to create PayPal account ಅಂತ ಸರ್ಚ್ ಮಾಡಿದ್ರೆ ಸಾಕು, ನಿಮಗೆ ಸಿಕ್ಕಾಪಟ್ಟೆ ಟ್ಯೂಟೋರಿಯಲ್ಸ್ ಬರ್ತದೆ, ಅದನ್ನು ಫಾಲೋ ಮಾಡ್ಕೋಬಹುದು. ಓಕೆ, I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನ ಮರೆಯೋಕೆ ಹೋಗ್ಬೇಡಿ. ಇದೇ ರೀತಿ ನಾನು ನಿಮಗೆ ಇನ್ನೂ ಕೆಲವೊಂದಿಷ್ಟು ವಿಡಿಯೋಸ್ಗಳನ್ನ ತೊಗೊಂಡು ಬರ್ತಾ ಇರ್ತೀನಿ. ಮತ್ತೆ ಸಿಗ್ತೀನಿ ನಿಮಗೆ ಇದೇ ರೀತಿ ನೆಕ್ಸ್ಟ್ ಒಂದು ವಿಡಿಯೋಲಿ. Thank you.